ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕರವಾದ ತುಂಬ ರುಚಿಕರವಾದ ಬಾಳೆ ಹೂವಿನ ಪತ್ರೊಡೆ ಹೇಗೆ ಮಾಡೋದು ಅಂತ ನೋಡುವ. ಹಾಗೆಯೇ ಪತ್ರೊಡೆಯನ್ನು ತಿನ್ಬೋದು, ಅಲ್ಲಾಂದರೆ ಈ ಥರ ಉದುರುದುರಾಗಿ ಸಿಹಿಯಾದ ಪತ್ರೊಡೆಯನ್ನು ಕೂಡ ಮಾಡಿಕೊಳ್ಬೋದು. ಖಾರ ಬೇಕಾದರೆ ಮಂಚೂರಿ ಥರ ತುಂಬ ಖಾರಕ್ಕೆ ಈ ಥರ ಪತ್ರೊಡೆ ಬೆಂದಿಯನ್ನು ಕೂಡ ಮಾಡಿಕೊಳ್ಬೋದು. ಮೊದಲಿಗೆ 2 ದೊಡ್ಡ ಗ್ಲಾಸು ಅಕ್ಕಿಯನ್ನು ನೆನೆ ಹಾಕಿಕೊಂಡಿದ್ದೇನೆ. ಒಂದು ಪಾತ್ರೆಗೆ ನೀರು ಹಾಕಿಕೊಂಡು ಅದಕ್ಕೊಂದು ಸ್ವಲ್ಪ ಮಜ್ಜಿಗೆಯನ್ನು ಕೂಡ ಸೇರಿಸಿಟ್ಟುಕೊಂಡಿದ್ದೇನೆ. ಈಗ ಬಾಳೆ ಹೂವನ್ನು ಈ ಥರ ನೋಡಿ ಹೀಗೆ ಮಾಡಿಕೊಂಡ್ರೆ ತುಂಬ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ಳಿಕ್ಕಾಗ್ತದೆ. ಹೀಗೆ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ಬಾಳೆ ಹೂವಿನಲ್ಲಿ ವಿಟಮಿನ್ ಎ, ಇ ಹಾಗೂ ಸಿ ಸಮೃದ್ಧವಾಗಿದೆ. ಅಲ್ಲದೆ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಹಾಗೂ ಕಬ್ಬಿಣಾಂಶವನ್ನು ಒಳಗೊಂಡಿದೆ. ನಾರಿನಂಶವು ಹೇರಳವಾಗಿದೆ. ಬಾಳೆ ಹೂವಿನ ಹೊರಗಿನ ಕವರನ್ನು ಈ ಥರ ತೆಗೆದುಕೊಂಡು ಕಟ್ ಮಾಡಿಕೊಳ್ಬೇಕು. ಬಾಳೆ ಹೂವಿನಿಂದ ಬೇರ್ಪಡಿಸಿ ಇಟ್ಟ ಆ ಭಾಗ ಇದೆಯಲ್ಲ, ಅದನ್ನು ಕಟ್ ಮಾಡಿ ಹಾಕಿಕೊಂಡ್ರೆ ಕೆಲವೊಮ್ಮೆ ಕಸದ ರೀತಿ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಥರ ಬೇರ್ಪಡಿಸಿಕೊಂಡು ಕಟ್ ಮಾಡಿಕೊಳ್ಬೇಕು. ನೋಡಿ, ಇದೆಲ್ಲವನ್ನು ಈ ಥರ ತುಂಬ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ಬೇಕು. ಸಾಧಾರಣ ಸೈಜಿನ ಒಂದು ಬಾಳೆ ಹೂವನ್ನು ತೆಕ್ಕೊಂಡಿದ್ದೇನೆ. ಕ್ಯಾವೆಂಡಿಶ್ ಬಾಳೆಯ ಹೂವನ್ನು ಬಿಟ್ಟು ಬಾಕಿ ಯಾವುದೇ ಬಾಳೆಯ ಬಾಳೆ ಹೂವನ್ನು ಉಪಯೋಗಿಸಿಕೊಳ್ಬೋದು. ಕ್ಯಾವೆಂಡಿಶ್ ಬಾಳೆ ಹೂವು ಕನರು ಜಾಸ್ತಿಯಾಗಿ ಕಹಿಯಾಗಿರ್ತದೆ. ಪತ್ರೊಡೆಗೆ ಬೇಕಾದ ಬಾಳೆ ಎಲೆಗಳನ್ನು ಕೂಡ ಕೊಯ್ದುಕೊಳ್ತಾ ಇದ್ದೇನೆ. ಈಗ ಪತ್ರೊಡೆಗೆ ಒಂದು 6-7 ಮೆಣಸನ್ನು ಕಟ್ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದೆರಡು ಚಮಚ ಕೊತ್ತಂಬರಿಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಒಂದು ಕಾಲು ಚಮಚ ಜೀರಿಗೆ, ಹಾಗೆ ಒಂದು 4 ಕಾಳು ಮೆಂತೆ, ಹಾಗೆ 1 ಚಮಚ ಉದ್ದಿನಬೇಳೆ. ಆಪ್ಷನಲ್ ಬೇಕಾದರೆ ಒಂದು ಚಿಕ್ಕ ತುಂಡು ಇಂಗನ್ನು ಹಾಕಿಕೊಳ್ತಾ ಇದ್ದೇನೆ. ಜೊತೆಗೆ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ. ಇದನ್ನೀಗ ಹದವಾದ ಉರಿಯಲ್ಲಿ ಹದವಾಗಿ ಫ್ರೈ ಮಾಡಿಕೊಳ್ಬೇಕು. ಸಾಧಾರಣ ಫ್ರೈ ಆಗ್ತಾ ಬಂದಾಗ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸಿ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಚಿಕ್ಕ ತುಂಡು ಹುಳಿ, ಸ್ವಲ್ಪ ಅರಸಿನ ಹುಡಿ, ಒಂದು ಸ್ವಲ್ಪ ಬೆಲ್ಲ, ಸ್ವಲ್ಪ ನೀರನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಚೆನ್ನಾಗಿ ತೊಳೆದು ನೆನೆಸಿಟ್ಟಂತಹ ಬೆಳ್ತಿಗೆ ಅಕ್ಕಿಯನ್ನು ಇದಕ್ಕೀಗ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಜಸ್ಟ್ ತರಿತರಿಯಾಗಿ ರುಬ್ಬಿದರೆ ಸಾಕಾಗ್ತದೆ, ನೈಸಾಗೋದು ಬೇಡ. ಸ್ವಲ್ಪ ನೀರು ಸೇರಿಸಿ ನೋಡಿ, ಈ ಥರ ತರಿತರಿಯಾಗಿ ರುಬ್ಬಿಕೊಂಡಿದ್ದೇನೆ. ಈಗ ಬಾಳೆಲೆಯನ್ನು ಬಾಡಿಸಿ ರೆಡಿ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ. ಸ್ಟವ್ವಿನಲ್ಲಿ ಈ ರೀತಿ ಬಾಡಿಸಿಕೊಳ್ತಾ ಇದ್ದೇನೆ. ಬಾಳೆಲೆ ಬಾಡಿಸಿದ ಮತ್ತೆ ತೊಳೆಯುವುದರಿಂದ ಬಾಳೆಲೆ ಹರಿಯುವುದಿಲ್ಲ. ಕುಕ್ಕರಿಗೆ ನೀರು ಹಾಕಿ ಅದಕ್ಕೆ ಸರಿಯಾಗುವಂತಹ ನೋಡಿ ಈ ಥರದ ಸ್ಟ್ಯಾಂಡನ್ನು ಹಾಕಿಕೊಂಡು ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ಕೂಡ ಇಟ್ಟುಕೊಳ್ಬೋದು. ಇದಕ್ಕೆ ಈಗ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸಿಕೊಂಡಿದ್ದೇನೆ. ಹಾಗೆ ಒಂದು ಚಮಚ ತುಪ್ಪ. ತುಪ್ಪ ಹಾಕಲೇಬೇಕು ಅಂತ ಇಲ್ಲ, ನಾನು ಹಾಕಿಕೊಂಡಿದ್ದೇನೆ. ಹೆಚ್ಚಿದ ಬಾಳೆ ಹೂವನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ತೆಂಗಿನಕಾಯಿ ಬಾಳೆ ಹೂವೆಲ್ಲ ಸೇರಿಸಿ ಆಗುವಾಗ ತುಂಬ ಉದುರುದುರಾಗಿ ಈ ಪತ್ರೊಡೆ ರೆಡಿ ಆಗ್ತದೆ. ಹಾಗೆ ಹೆಚ್ಚು ನೀರು ಹಾಕುವುದೇನು ಬೇಡ. ಬಾಳೆ ಹೂವು ಹೆಚ್ಚಾದಷ್ಟು ಪತ್ರೊಡೆ ಮೆತ್ತಗಾಗ್ತದೆ. ನಿಮಗೊಂದು ಸ್ವಲ್ಪ ಗಟ್ಟಿ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ಕಡಿಮೆ ಹಾಕಿಕೊಳ್ಳಿ. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇದನ್ನೀಗ ತೊಳೆದ ಬಾಳೆ ಎಲೆಯಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಈ ಥರ ಎಲ್ಲ ಎಲೆಗಳಲ್ಲೂ ಹಾಕಿಕೊಂಡು ಇದನ್ನೀಗ ಮಡಿಸಿಕೊಳ್ಬೇಕು. ನೋಡಿ, ಈ ರೀತಿ ಮಡಿಸಿಕೊಳ್ತಾ ಇದ್ದೇನೆ. ಇದರಲ್ಲಿ 4 ಪತ್ರೊಡೆ ಆಗಿದೆ. ಇದನ್ನೀಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ದೊಡ್ಡ ಪ್ರಮಾಣದಲ್ಲಿದ್ದರೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿಕೊಳ್ಬೋದು. ಮುಚ್ಚಳ ಮುಚ್ಚಿ ಸ್ಟೀಮ್ ಬರುವ ತನಕ ದೊಡ್ಡ ಉರಿಯಲ್ಲಿಟ್ಟು ಬೇಯಿಸಿಕೊಳ್ಬೇಕು. ಸ್ಟೀಮ್ ಬಂದ ಕೂಡಲೇ ಚಿಕ್ಕ ಉರಿಯಲ್ಲಿಟ್ಟು ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆ ಬೇಯಿಸಿಕೊಂಡ್ರೆ ಪತ್ರೊಡೆ ರೆಡಿಯಾಗ್ತದೆ. ನೋಡಿ, ಇದೀಗ ರೆಡಿ ಆಗಿದೆ, ಚೆನ್ನಾಗಿ ಬೆಂದಿದೆ. ಇದನ್ನು ಬಿಸಿ ಬಿಸಿಯೇ ತುಪ್ಪ ಹಾಕಿಕೊಂಡು ಹಾಗೆ ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿರ್ತದೆ.
ನಾನು ಪತ್ರೊಡೆಯನ್ನು ರಾತ್ರಿಯೇ ಮಾಡಿಟ್ಟುಕೊಂಡಿದ್ದೆ, ಹಾಗೆ ಬೆಳಗ್ಗೆ ಇದನ್ನು ಹುಡಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ತುಂಬ ಉದುರುದುರಾಗಿ ಬಂದಿದೆ. ಇದೆಲ್ಲವನ್ನು ಈ ರೀತಿಯಾಗಿ ಹುಡಿ ಮಾಡಿಕೊಳ್ತಾ ಇದ್ದೇನೆ. 1 ಕಪ್ ತೆಂಗಿನ ತುರಿ, ಹಾಗೆ 1 ಕಪ್ ಆಗುವಷ್ಟು ಬೆಲ್ಲ. ನಿಮಗೆ ಸಿಹಿ ಎಷ್ಟು ಬೇಕು, ಸಿಹಿ ಕಡಿಮೆ ಅಂದರೆ ಸ್ವಲ್ಪ ಕಡಿಮೆ ಹಾಕಿಕೊಳ್ಬೋದು ಬೆಲ್ಲ. ನಾನು ಸ್ವಲ್ಪ ಜಾಸ್ತಿಯೇ ಹಾಕಿಕೊಂಡಿದ್ದೇನೆ, ನಮ್ಮಲ್ಲಿ ಸಿಹಿ ಜಾಸ್ತಿ ಆದಷ್ಟು ಇಷ್ಟ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಒಂದು ಬಾಣಲೆಗೆ ಒಣಮೆಣಸು, ಉದ್ದಿನಬೇಳೆ, ಸಾಸಿವೆ, ತೆಂಗಿನೆಣ್ಣೆ ಹಾಕಿ ಒಗ್ಗರಣೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಇದು ಸಿಡಿದಾಗ ಇದಕ್ಕೆ ಕರಿಬೇವನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಇದಕ್ಕೆ ಹುಡಿ ಮಾಡಿಟ್ಟಂತಹ ಪತ್ರೊಡೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಬೆಲ್ಲ ಹಾಗೂ ತೆಂಗಿನಕಾಯಿಯ ಮಿಶ್ರಣವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ತುಂಬ ಉದುರುದುರಾದ ರುಚಿಕರವಾದ ಸಿಹಿ ಪತ್ರೊಡೆ ರೆಡಿಯಾಗಿದೆ. ಖಾರ ಪತ್ರೊಡೆಗೆ ನೋಡಿ, ಈ ಪತ್ರೊಡೆಯನ್ನು ಈ ಥರ ಕಟ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಥರ ದೊಡ್ಡ ದೊಡ್ಡ ತುಂಡಾಗಿ ಕಟ್ ಮಾಡಿಕೊಂಡಿದ್ದೇನೆ. ಮಿಕ್ಸಿ ಜಾರಿಗೆ 1 ಚಮಚ ಕೊತ್ತಂಬರಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು 2-3 ಒಣಮೆಣಸು, ಸ್ವಲ್ಪ ನೀರುಳ್ಳಿ ತುಂಡುಗಳು, ನೀರುಳ್ಳಿ ಬೇಡ ಇದ್ದರೆ ಸ್ಕಿಪ್ ಮಾಡಿಕೊಳ್ಬೋದು. ಚಿಕ್ಕ ತುಂಡು ಹುಣಸೆ ಹುಳಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಒಣಮೆಣಸು, ಸಾಸಿವೆ, ಉದ್ದಿನಬೇಳೆ ಇದೆಲ್ಲ ಸಿಡಿದಾಗ ಸ್ವಲ್ಪ ಕರಿಬೇವನ್ನು ಹಾಕಿಕೊಂಡು ಕಟ್ ಮಾಡಿದಂತಹ ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ ನಾವು ನೈಸಾಗಿ ಅರೆದಿಟ್ಟಂತಹ ಈ ಮಸಾಲೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡಿದ್ದೇನೆ.
ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಈಗ ಕಟ್ ಮಾಡಿದಂತಹ ಪತ್ರೊಡೆಯ ತುಂಡುಗಳನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಗರಂ ಆದ ರುಚಿಕರವಾದ ಪತ್ರೊಡೆ ಬೆಂದಿ ಕೂಡ ರೆಡಿಯಾಗಿದೆ. ಸಿಹಿ ಪತ್ರೊಡೆ ಇಷ್ಟ ಇಲ್ಲದವರು ಈ ಥರ ಖಾರ ಬೆಂದಿ ಕೂಡ ಮಾಡಿಕೊಳ್ಬೋದು. ಆರೋಗ್ಯಕರವಾದ ಬಾಳೆ ಹೂವಿನ ಸಿಹಿ ಹಾಗೂ ಖಾರ ಪತ್ರೊಡೆ ಎರಡೂ ನಿಮಗೆ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.